ಎಲ್ಲಿ ಬಂದೆವು? ನಮ್ಮ ಚಿಟ್ಟೆ ಚಿಟ್ಟೆ. ನಮ್ಮ ಚಿಕ್ಕುಗ ಮಿಕ್ಕುಗ ಹಾಯ್ ಮಾಡ್ರಿ ಫ್ರೆಂಡ್ಸ. ನಮ್ಮ ಅಕ್ಕ ನೋಡ್ರಿ ಫ್ರೆಂಡ್ಸ, ಕಟ್ಗಿ ತೊಗೊಂಡು ಊರಾಗ ಹೊಂಟಾಳ. ಏನು ಗೊತ್ತಾ, ನಾನು ದಡಿಸಿರಿ ಪತ್ತಲ್ ತಗೊಳೋದು. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮದಿರಾ ಅಂತ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಲಾಗ್ನ ಬಸ್ಸಿನೊಳಗನೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ಬಿಜಾಪುರ ಇನ್ನೇನು ಬಸ್ ಸ್ಟ್ಯಾಂಡ್ ಸಮೀಪ ಬರ್ತಾಯಿದ್ರಿ ಫ್ರೆಂಡ್ಸ. ಪುಣಾದಿಂದ ನೀನು ನೋಡಿದಿರಲ್ಲ ನಿನ್ನೆ ವಿಡಿಯೋದೊಳಗೆ, ಬಸ್ಸಿಗೆ ಹತ್ತೋ ತನಕ ವಿಡಿಯೋನ ಶೇರ್ ಮಾಡ್ಕೊಂಡಿರಿ. ನೆಕ್ಸ್ಟ್ ಡೇ ಇದು ಬಸ್ಸಿನಿಂದ ಇನ್ನು ಇಳಿದು ನಮ್ಮೂರಿಗೆ ಹೋಗೋ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಕೊನೆವರೆಗೂ ಸ್ಕಿಪ್ ಮಾಡಿದೆ. ಇನ್ನೇನು ಬಸ್ ಸ್ಟ್ಯಾಂಡ್ ಒಂದು 10ರಿಂದ 15 ನಿಮಿಷದ ಒಳಗಡೆ ಬಸ್ ಸ್ಟ್ಯಾಂಡಿಗೆ ತಲುಪ್ತಾ ಇದ್ದೀರಿ ಫ್ರೆಂಡ್ಸ. ಸಿಕ್ಕಾಪಟ್ಟೆ ಥಂಡಿ ಅನ್ನಿಸ್ತಾ ಇತ್ತು, ಆದರೆ ಇದು ವಾಯ್ಸ್ ಕೊಡ್ತಾ ಇರೋದು ಕೂಡ ಸ್ವಲ್ಪ ಲೇಟ್ ಆಗಿದೆ ನನಗೆ. ಇವತ್ತಿನ ಲಾಗು ಏನೆಲ್ಲ ಆಗಿದೆ, ಯಾವ ರೀತಿ ಇವತ್ತಿನ ಲಾಗ್ನೊಳಗೆ ಶೇರ್ ಮಾಡ್ಕೊಂಡು ಅನ್ನೋದು ವಿಡಿಯೋನು ಸ್ಕಿಪ್ ಮಾಡಿದೆ ಕೊನೆವರೆಗೆ ನೋಡ್ರಿ. ಆದರೂ ಕೂಡ ನಾನು ತೋಟಕ್ಕೆ ಹೋಗಿಲ್ಲ, ಯಾವ್ದ್ರ ಸಲುವಾಗಿ ತೋಟಕ್ಕೆ ಹೋಗಿಲ್ಲ, ಯಾವ ಕಾರಣಕ್ಕೆ ತೋಟಕ್ಕೆ ಹೋಗಿಲ್ಲ ಅನ್ನೋದನ್ನು ಕೂಡ ಹೋಗ್ತಾ ಹೋಗ್ತಾ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಆ ವಿಡಿಯೋವನ್ನು ಸ್ಕಿಪ್ ಮಾಡಿದೆ ನೋಡ್ರಿ. ಹಾಗೆ ಬಸ್ ಸ್ಟಾಪಲ್ಲಿ ಬಂದು ಕೂತಿದ್ದೀವಿ. ಈಗ ಸಿಂಗಿ ಬಸ್ಸಿಗೆ ಹತ್ತಿದ್ದು ಕೂಡ ಆಯ್ತು ರೀ ಫ್ರೆಂಡ್ಸ. ಬೆಳಗ್ಗೆ ಅಂದ್ಕೂಡಲೇ ಒಂದು ಸ್ವಲ್ಪ ಅಷ್ಟೇನು ರಶ್ ಇರಲಿಲ್ಲ ಬಸ್ಸು, ಯಾಕಂದ್ರೆ 12 ಗಂಟೆ ಮೇಲಾದ್ರಂತೂ ಸಿಕ್ಕಾಪಟ್ಟೆ ಬಸ್ ರಶ್ ಇರುತ್ತೆ ರೀ. ಆದ್ರೆ ಬೆಳಗ್ಗೆ ಅಷ್ಟೇನು ಇರಲಿಲ್ಲ, ಸೀಟ್ ಗೀಟ್ ಎಲ್ಲ ಬರೋಬ್ಬರಿ ಸಿಕ್ಕಿದ್ದು. ಈಗ ಹೋಗ್ತಾ ಇದ್ದೀವಿ ರೀ ಫ್ರೆಂಡ್ಸ. ಇನ್ನೇನು ನಮ್ಮೂರಿಗೆ ಹೋಗ್ಬೇಕಾದ್ರೆ ಇಲ್ಲಿನಿಂದ 1-1.5 ತಾಸು ಆಗುವಷ್ಟರಲ್ಲಿ ನಮ್ಮೂರಿಗೆ ಹೋಗ್ಲಿಕ್ಕೆ ಬೇಕ್ರಿ. ಆದ್ರೆ ನಾವು ನಮ್ಮೂರಿಗೆ ಹೋಗಿಲ್ಲ, ನಾನು ಹೋಗಿಲ್ಲ ರೀ ಫ್ರೆಂಡ್ಸ. ನಮ್ಮ ಮೈದ್ನ ಒಬ್ಬನೇ ಇಳ್ಕೊತಾ ಇದ್ದಾನೆ ಫ್ರೆಂಡ್ಸ. ಇಳ್ಕೋಬೇಕಿದ್ರೆ ಒಂದು ಸ್ವಲ್ಪ ಅಂದರೆ ಬಸ್ ಸ್ಟಾಪ್ ಇದ್ದರೆ ಅವರು ಆಲ್ರೆಡಿ ತಾವೇ ತಲುಪ್ತಾರೆ, ನಾವು ಹೇಳೋದೇನು ಬೇಕಾಗಿಲ್ಲ. ಸ್ವಲ್ಪ ಇಲ್ಲಿ ಕ್ರಾಸಿಗೆ ನಮ್ಮ ತೋಟದ ಸಮೀಪ ಇಳಿಬೇಕಾದ್ರೆ ಡೈವರ್ ಪರ್ಮಿಷನ್ ಕೇಳಂದ್ರಿ ಕಂಡಕ್ಟ್ರ್. ಯಾಕಂದರೆ ಡೈವರ್ ಸ್ಟಾಪ್ ಮಾಡಿದ್ರೆ ನಮ್ದೇನು ಪರವಾಗಿಲ್ಲ, ನಮ್ದೇನು ಪ್ರಾಬ್ಲಮ್ ಇಲ್ಲ, ನೀವು ಡೈವರ್ ಪರ್ಮಿಷನ್ ಕೇಳ್ರಿ ಅಂದ್ಕೂಡಲೇ ನಮ್ಮ ಮೈದ್ನ ಹೋಗಿ ಡೈವರ್ ಪರ್ಮಿಷನ್ ಕೇಳಿ ಅವನು ಕೂಡ ಇಲ್ಲಿ ನಮ್ಮ ತೋಟದ ಸಮೀಪನೇ ಇಳ್ಕೊಂಡಾರಿ ಫ್ರೆಂಡ್ಸ. ಎಲ್ಲಿ ಬಂದೆವು? ನಮ್ಮ ಚಿಟ್ಟೆ ಚಿಟ್ಟೆ ಮಿಟ್ಟನ್ ಬಲ್ಲಿ ಬಂದೇವು ನೋಡ್ರಿ ಫ್ರೆಂಡ್ಸ್. ನಾನು ಸಿಂದಗಿಗೆ ಬಂದು ಇಳ್ಕೊಂಡೆ ರೀ ಫ್ರೆಂಡ್ಸ್. ಅಲ್ಲೇನು ವಿಡಿಯೋ ಕ್ಲಿಪ್ನ ತೊಗೊಳಕ್ಕಾಗಲಿಲ್ಲ, ಡೈರೆಕ್ಟಾಗಿ ನೋಡಿದ್ದೀರ. ಹಿಂದಿನ ವಿಡಿಯೋದಾಗ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ನಮ್ಮ ನಾದಿನಿ ಮನೆಗೆ ಬಂದೆ, ನಮ್ಮ ಚಿಕ್ಕು ಮಿಕ್ಕುನ ಮನೆಗೆ ಸಿಂದಗಿಗೆ ಇಳ್ಕೊಂಡೆ. ನಮ್ಮ ಚಿಕ್ಕುಗ ಮಿಕ್ಕುಗ ಹಾಯ್ ಮಾಡ್ರಿ ಫ್ರೆಂಡ್ಸ. ಡೈರೆಕ್ಟ್ ನಮ್ಮ ತೋಟಕ್ಕೆ ಹೋಗ್ಲಾರ್ದೇನೆ ನಮ್ಮ ಚಿಕ್ಕು ಮುಕ್ಕುನ ಭೇಟಿ ಆಗ್ಲಕ್ಕೆ ಬಂದಿ ನೋಡ್ರಿ, ಸಿಂದಗಿಗೆ ಬಂದಿನ್ರಿ ಫ್ರೆಂಡ್ಸ. ಈಗ ಇನ್ನೂ ಬಂದಳಕ್ಕೆ ಹೋಗಿಲ್ರಿ, ನಮ್ಮ ಐದ್ನ ಅಲ್ಲೇ ಇಳ್ಕೊಂಡ. ಏ ನನ್ ಕೊಳ್ಳದನಿ, ಸರಿ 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 ಸರಿ, ಕೊಳ್ಳನ್ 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 ಕೊಳ್ಳನ್. ಹಾಂ ಚಿಕ್ಕು ಹಾಯ್ ಮಾಡಪ್ಪು, ಹಾಯ್ ಮಾಡು ಹಾಯ್. ನಮ್ಮ ಮಿಕ್ಕು ನೋಡಿ ಕಿಲ್ ಕೂತಾನ್ರಿ. ಏ ಸಾಕ ಅವನಿಗೆ ಸುರಿ ಸಬ್ಸಿ ಪಲ್ಯ, ಇದು ಪಾಲಕ ಕೊತ್ತಂಬರಿ.
ಅಡುಗೆ ಮಾಡ್ತಿ.
ಟೈಮ್ ಆಗ್ಯದ, ನಾಷ್ಟ ಮಾಡೋದು ಯಾವಾಗ?
12 ಆಯ್ತು ಟೈಮ. ಇವ್ರ ಮಕ್ಳ ಕಾಲಾಗ ನೋಡ್ರಿ, ನಮ್ಮ 4 ದಿನ ನಾಷ್ಟ ಮಾಡ್ಕೊಂಡಿಲ್ಲ, ಏನೂ ಮಾಡ್ಕೊಂಡಿಲ್ಲ. ಅವಳಿ ಜವಳಿ ಮಕ್ಳು ಅದಾವ. ಇವ್ರಿಗೆ ಸಂಭಾಳ್ಸೋದ್ರಾಗೆ ಆಕಿನ ದಿನ ಏನೂ ಇಲ್ಲ. ಹೊಟ್ಟಿಗೆ ಭೋಜನ ಬಿದ್ದಿಲ್ರಿ ನಾ, ಭೋಜನ ಬಿದ್ದಿಲ್ರಿ ನಾ. ನಮ್ಮ ಚಿಕ್ಕೋರ್ ಮಮ್ಮಿಗೆ ಹಸಿವಾಗ್ಯದ ಮಮ್ಮಿಗೆ. ಹಾಂ, ಈಗ ಒಂದು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡ್ ಬರ್ತೀನಿ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ನಾ ಸಿಂದಗಿ ಬಂದೀನಿ. ನಾಳೆ ನಮ್ಮೂರಿಗೆ ಹೋಗ್ತಾ ಇದ್ದೀನಿ ಹೊಸ್ತಾರಿಗೆ. ಅದ್ರ ಸಲುವಾಗಿ ಬಟ್ಟೆ ಶಾಪಿಂಗೋಸ್ಕರ. ತೋಟಕ್ಕೆ ಹೋದ್ರೆ ಮತ್ತೆ ರಿಟರ್ನ್ ಸಿಂದಗಿ ಬರೋದು ಇದು ಆಗತ್ತಂತ ಹೇಳಿ ಡೈರೆಕ್ಟಾಗಿ ಇಲ್ಲೇ ಇಳ್ಕೊಂಡಿನಿ ಫ್ರೆಂಡ್ಸ. ನಮ್ಮ ನಾದ್ನಿ ಮನೆಗೆ ಬಂದು ಜಾಗ ಗಿಳ್ಕ ಮುಗಿಸ್ಕೊಂಡು ಈಗ ಹೋಗ್ತಾ ಇದ್ದೀನಿ ರೀ ಈ ಬಜಾರ್ದೊಳಗೆ. ಟಾಟ ಟಾಟ. ಅವ್ರಿನ್ನ ತಂಡ ಅದಾರ, ಅವ್ರಿಗಿನ ಸ್ವೆಟರ್ ಮ್ಯಾಗೆ ಅದಾರ. ಬಾರಾಗೆ ಟೈಮ್.
ಮಾಡ್ಬೇಕಲ್ಲ ಆತಿ.
ಚಲೋ.
ಬಾಯ್, ಟಾಟಾ ಮಾಡಪ್ಪ ಅತ್ತಿಗೆ.
ಬಾಯ್. ಈಗ ಚಿಟ್ಟೆ ಕಿಲಿಗ ಚಿಟ್ಟೆ, ಏ ಚಿಟ್ಟೆ, ಏ ಕಿಲೋಡು.
ಟಾಟಾ ಮಾಡು, ಟಾಟಾ ಮಾಡು, ಟಾಟಾ ಮಾಡು, ಟಾಟಾ ಮಾಡು, ಟಾಟಾ ಮಾಡ್ತಾನ, ವಿಚಾರ ಮಾಡ್ತಾನ. ಟಾಟಾ ಮಾಡಪ್ಪ ಅತ್ತಿ, ಟಾಟಾ ಮಾಡು ಗುಂಡು, ಟಾಟಾ ಮಾಡು.
ಅವನಿ ಲಕ್ಷ ಆ ಕಡೆ ಅದಾವ.
ನಂಗೆ ಗುಂಡ್ಯಾ ನೋಡು. ಗುಂಡು ಕಲ್ಲಲ್ಲಿಗ ಟಾಟಾ ಮಾಡತ್ತಿ.
ಟಾಟಾ. ಹೋಯ್ ಬರ್ತೀನಿ, ಅರ್ಧ ತಾಸನೇ ಬರ್ತೀನಿ.
ಟಾಟಾ ಟಾಟಾ ಟಾಟಾ.
ಯಾಕು ನಿಮ್ಮ ಮಮ್ಮಿ ಅಂದ್ರ ಏನ್ ಬರಲ್ಲ ಬಿಡಲ್ಲ.
ನಡಿ, ಬರ್ತೀನಿ ತಂಗಿ, ನಡಿ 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 ಅಲ್ಲ, ನಡಿ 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 ಅಲ್ಲ.
ಬೇಡ ಬೇಡಪ್ಪ, ಇಲ್ಲ ಅವ್ರಿಗೆ ಸಂಭಾಳ್ಸ, ನಾವು ಹೋಯ್ ಬರ್ತೇವೆ, ನಾ ಹೋಯ್ ಬರ್ತೇವೆ. ನಮ್ಮ ನಾದ್ನಿ ಮನೆ ಕೂಡ ಬಜಾರ್ದೊಳಗೆ ಸಮೀಪನೇ ಅದ್ರಿ ಫ್ರೆಂಡ್ಸ. ಇಲ್ಲೇ ಹೋಗಿ ಕುಲ್ಕರ್ಣಿಯರ ಅಂಗಡಿ ಅಂತೆ ನಮ್ಮ ಸಿಂದಗಿ ಮಂದಿಗೆ, ನಮ್ಮ ಈ ಕಡೆ ಸಿಂದಗಿ ತಾಲೂಕಿನ ಮಂದಿಗಂತೂ ಆಲ್ಮೋಸ್ಟ್ ಎಲ್ಲ ಜಾಸ್ತಿ ಎಲ್ಲ ಜನ ಬಟ್ಟೆ ಶಾಪಿಂಗ್ ಮಾಡೋದಂದರೆ ಕುಲ್ಕರ್ಣಿಯರ ಅಂಗಡಿ ರೀ. ನಾನು ಹೋಗಿ ಕೂಡ ಒಂದು ಎರಡು ಸೀರೆಗಳನ್ನು ತೊಗೊಂಡು ಬಂದೆ ರೀ. ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕು ಅನ್ನೋ ಉದ್ದೇಶಕ್ಕಾಗಿ ಇವತ್ತು ಬರೀ ಸೀರೆಗಳು ಅಷ್ಟೇ ತೊಗೊಂಡೆ ಫ್ರೆಂಡ್ಸ. ಇನ್ನೂ ಕೂಡ ನಾಳೆ ಬೇರೆ ಶಾಪಿಂಗ್ ಇದೆ, ಅದನ್ನು ಕೂಡ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ ನೋಡಿರಿ. ಏನೆಲ್ಲ ತವ್ರ ಮನೆ ಹಬ್ಬಕ್ಕೋಸ್ಕರ ಜಾತ್ರೆಗೋಸ್ಕರ ಏನೆಲ್ಲ ಸಾಮಾನ್ಯ ಅಥವಾ ಏನೆಲ್ಲ ಬಟ್ಟೆಗಳನ್ನು ತೊಗೊಂಡಿದ್ದೀನಿ ಅನ್ನೋದನ್ನು ಕೂಡ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ಈಗ ಇವೆರಡೂ ಬ್ಲೌಸ್ನ ಸ್ಟಿಚ್ ಮಾಡಿಸ್ಬೇಕನ್ನೋ ಉದ್ದೇಶಕ್ಕಾಗಿ ಒಂದೆರಡು ಸೀರೆಗಳನ್ನು ತೊಗೊಂಡೆ ಫ್ರೆಂಡ್ಸ. ಈ ರೀತಿ ಅದಾವು, ಅಷ್ಟೇನು ಕ್ಲಿಯರಾಗಿ ನಿಮ್ಗೆ ಕಾಣಿಸ್ತಾ ಇಲ್ಲ ಅಂತ ಅನ್ಕೋತೀನಿ. ಹಾಗೆ ತೋಟದ ಮನೆಗೆ ಹೋಗ್ತಾ ಇದ್ದೀನಿ ರೀ ಫ್ರೆಂಡ್ಸ. ಮಾಮಾರು ಕೂಡ ಕರೀಲಕ್ಕೆ ಬಂದರು ಸಿಂದಗಿಗೆ. ಟೈಮ್ 4:30 ಆಗಿತ್ತು. ಈಗ ಮಾಮಾರು ಮತ್ತು ಅವ್ವ ಕೂಡ ಬಂದಿದ್ದರು ಫ್ರೆಂಡ್ಸ. ಅವ್ರದ್ದು ವಿಡಿಯೋ ಕ್ಲಿಪ್ನ ತೊಗೊಳಕ್ಕಾಗಲಿಲ್ಲ ನನ್ಗೆ, ಸ್ವಲ್ಪ ಅರ್ಜೆಂಟಾಗಿ ಸಿಕ್ಕಾಪಟ್ಟೆ ಫಾಸ್ಟ್ ಇದ್ದು ಕೆಲಸಗಳು ಇವತ್ತಿನ ದಿನ. ಎಲ್ಲರ ಕೆಲಸಗಳು ಕೂಡ ಅಷ್ಟೇ ಬ್ಯುಸಿ ಇದ್ದು, ಅದ್ರ ಮಧ್ಯದೊಳಗೆ ನನ್ಗೆ ವಿಡಿಯೋ ಕ್ಲಿಪ್ನ ಅಷ್ಟೊಂದು ತೊಗೊಳಕ್ಕಾಗಲಿಲ್ಲ. ಆದರೂ ಕೂಡ ಹೋಗುವಾಗ ಒಂದು ಸ್ವಲ್ಪ ಹಾದಿ ಮಧ್ಯದೊಳಗೆ ತೊಗೊಂಡಿದ್ದೀನಿ ಫ್ರೆಂಡ್ಸ. ವಿಡಿಯೋ ಕ್ಲಿಪ್ ಕ್ಲಿಯರಾಗಿ ತೊಗೊಂಡಿದ್ನಿ ಅಂದ್ರೆ ತುಂಬಾ ಒಳ್ಳೆ ವಿಡಿಯೋ ಮೂಡಿ ಬರ್ತಿತ್ತು. ಆದರೆ ನನಗೆ ಅಷ್ಟೊಂದು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ರೀ ಫ್ರೆಂಡ್ಸ. ಇಲ್ಲಿ ನಮ್ಮ ಹಾದಿ ಒಳಗೆ ನಮ್ದು ತೋಟದೊಳಗೆ ಕೆಲ್ಸಕ್ಕೆ ಬರೋ ಒಬ್ಬ ಹುಡುಗ ಮಾತಾಡಿಸ್ತಾ ಇದ್ರು ನೋಡಿ.
ನಮ್ಮ ಮನೆಯವ್ರು ಯಾಕೆ ಬಂದಿಲ್ಲ ಅಂತ ವಿಚಾರಿಸ್ತಾ ಇದ್ರು ಫ್ರೆಂಡ್ಸ. ನೀವು ಒಬ್ಬಳೇ ಬಂದು ನಮ್ಮ ಅಣ್ಣ ಕರ್ಕೊಂಬರ್ಬೇಕಿಲ್ಲ ಅಂತೇಳಿ ಹಿಂಗೆ ಅವ್ರೊಂದು ರೀತಿ ಹಳ್ಳಿ ಕಡೆಗಂದ್ರೆ ಈ ರೀತಿ ಮಾತಾಡೋದು ನಕ್ರಿ ಅಂತೀವಿ ನಮ್ಮ ಭಾಷೆ ಒಳಗೆ, ಆ ರೀತಿ ಮಾಡ್ತಾಯಿದ್ರು. ಈಗ ನಮ್ಮ ತೋಟದ ಮನೆ ಕೂಡ ಬಂದರೆ ಫ್ರೆಂಡ್ಸ, ತೋಟದ ಮನೆ ಒಳಗಿನ ವಿಡಿಯೋ ಕ್ಲಿಪ್ನ ತೊಗೊಳ್ಬೇಕನ್ನೋ ಅಷ್ಟರಲ್ಲಿ ತುಂಬಾ ಬ್ಯುಸಿ ಕೆಲಸಗಳಿದ್ದು ಅಲ್ಲಿ ಕೂಡ ನಾನು ವಿಡಿಯೋ ಕ್ಲಿಪ್ನ ತೊಗೊಳಿಲ್ರಿ. ಮತ್ತೆ ರಿಟರ್ನ್ ಊರನ್ ಮನೆಗೆ ಹೋಗಿ
ಹಾಯ್ ಕರ್, ನಮ್ಮ ತೋಟಕ್ಕೆ ಹೊಂಟಿವಿ ನೋಡ್ರಿ ಫ್ರೆಂಡ್ಸ ನಡ್ಕೊಂತು. ಇವತ್ತಿನ ನಾನು ಲಾಗ್ ನೋಡಿದ್ರೆ ಎಷ್ಟೋ ವಿಡಿಯೋ ಮಾಡ್ಕೊಂಡ್ರಂತ್ರನು ಹುಚ್ಚು ಹಿಡಿತೈತ್ರಿ. ಆ ಟೈಪ್ ನಂದು ತಿರುಗಾಡೋದೈತಿ ಇವತ್ತು ಅನ್ಕೋಬೋದು. ಏನ್ರಿ ಸಿಸ್ಟರ್ ಕಾಲು ಬ್ಯಾನ್ ಆಗ್ಯದಂತೀರಿ, ಎಷ್ಟೊಂದು ತಿರುಗಾಡ್ತೀರಿ ಅಂತ ಹೇಳಿ. ಇವತ್ತು ಸಿಚುವೇಶನ್ ಹಂಗಾಗ್ಬಿಟ್ಟೈತ್ರಿ, ತಿರುಗಾಡದೆ ಟೈಮ್ ಐತ್ರಿ ಫ್ರೆಂಡ್ಸ. ಆದರೂ ಕೂಡ ನೋಡಿದ್ರಲ್ಲ ಕಾರ್ನ್ಯಾಗ ನಮ್ಮ ತೋಟಕ್ಕೆ ಬಂದಿರಿ. ನಮ್ಮ ತೋಟಕ್ಕೆ ಬಂದ ಕೂಡಲೇ ರಿಟರ್ನ್ ಹಾಗೆ ನಮ್ಮ ಮೈದನ ಜೊತೆ ಊರಾಗ ಸೀರೆ ತೊಗೊಂಡಿದ್ದೆ ರೀ. ಬ್ಲೌಸ್ ಸ್ಟಿಚ್ ಮಾಡ್ಲಕ್ಕೆ ಕೊಟ್ಟು ಬಂದಿರಿ ಫ್ರೆಂಡ್ಸ್. ಊರಾಗ ಹೋಗಿ ಗಾಡಿ ಮ್ಯಾಗ ಕಾರ್ನ್ಯಾಗ ಹೋಗಿ ಡ್ರಾಪ್ ಮಾಡಿ ಬಂದ್ರಿ ಫ್ರೆಂಡ್ಸ. ಮತ್ತೆ ರಿಟರ್ನ್ ಹೊಳ್ಳಿ ನಮ್ಮ ಮೈದನ ಸಂಗಟ ಉದಯನ ಸಂಗಟ ಅಂದರೆ ಬೆಳಗ್ಗೆ ಇಬ್ಬರು ಕೂಡ ಪುಣಾದಿಂದ ಏನು ಬಂದೀವಲ್ರಿ, ಅವನು ನಾನು ಸೇರಿ ಹೊಳ್ಳಿ ಅರ್ಧ ಹಾದಿ ತನಕ ಬಂದಿವ್ರಿ ಫ್ರೆಂಡ್ಸ. ಗಾಡಿ ಮ್ಯಾಗ ತೋಟಕ್ಕೆ ಹೋಗ್ಬೇಕತ್ತೆ. ಅವನಿಗೆ ಅರ್ಜೆಂಟ್ ಫೋನ್ ಬತ್ತಿ ಇನ್ನೊಂದು ತೋಟದಾಗ ನಿಂಬಿಕಾಯಿ ಡಾಗ್ ಮಾಡೋದವ, ಅಲ್ಲೇ ವೈನಿಗೆ ಆ ಕಡೆ ಅಲ್ಲೇ ಬಿಟ್ಟು ನೀ ಬಾರಪ್ಪ ಅಂತೇಳಿ ಮಾಮಾರು ಫೋನ್ ಮಾಡಿದ್ರಿ. ಅದ್ರ ಸಲುವಾಗಿ ನನಗೆ ಹಾದಿ ಒಳಗೆ ಬಿಟ್ಟು ನನ್ನ ಗೌಡ್ತಿಗೆ ಜೊತೆ ಮಾಡಿ ಇಬ್ಬರು ಕೂಡಿ ಹೋರಿ ಸಣ್ಣಗೆ ನಡ್ಕೋತು ಎಷ್ಟಾಗುತ್ತೆ ಅಷ್ಟು, ಇಲ್ಲಾಂದ್ರೆ ಒಂದು ತಟ್ಟಿ ಒಂದು ಸೈಡ್ ಕುಂದುರ್ರಿ, ಆಮೇಲೆ ಬರ್ತೀನಿ ನಾ ಡಾಗ್ ಕೊಟ್ಟು ಬರ್ತೀನಿ ಕತ್ಲಾಗತ್ತೆ ಹೇಳಿ ನಮ್ಮ ಮೈದ್ನ ಹೋಗೇನ್ರಿ. ನಾನು ಮತ್ತು ನಮ್ಮ ಗೌಡ್ತಿ ಇಬ್ಬರು ಸೇರಿ ನಮ್ಮ ತೋಟಕ್ಕೆ ನಡ್ಕೋತ ಹೊಂಟೀವಿ ಫ್ರೆಂಡ್ಸ. ನಡುವಿನ ಹಾದಿಲೇ ನಡ್ಕೋತ ಹೊಂಟೀವಿ. ಅಲ್ಲೊಂದು ಸ್ವಲ್ಪ ಬಳಗ ಅದ, ಆ ಬಳಗ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ನೋಡ್ರಿ ಇವತ್ತು ಸಿಂದಗಿ ಒಳಗೆ ನಾನು ಸೀರೆ ತಗೊಂಡುಗಳೇ ಮತ್ತು ನೆಕ್ಸ್ಟ್ ಕೂಡ ನಮ್ಮ ತಂಗಿ ಬಂದಿದ್ದು ನೋಡ್ರಿ, ಅವಳದಿಷ್ಟು ಶಾಪಿಂಗ್ ಮಾಡ್ಕೊಂಡಿರೋ. ಅದ್ರಾಗ ಇವತ್ತು ರವಿವಾರ ಬೇರೆ ರೀ, ಸಿಕ್ಕಾಪಟ್ಟೆ ಗರ್ದಿ ಸಿಂದಗಿ ಬಜಾರು. ರವಿವಾರ ದಿನ ಸಂತಿ ರೀ. ದಮ್ ಬರ್ಲಾತದ್ರಿ ಫ್ರೆಂಡ್ಸ್, ಮಾತಾಡೋಕೆ ಕೂಡ ಆಗಲ್ದು, ಅಷ್ಟು ಸುಸ್ತ ಅಷ್ಟು ಟಯರ್ಡು. ಆದರೆ ನನ್ನ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡೀನಿ. ಹಾಯ್ ಕರಮು, ಹಾಯ್. ಟೈಮ್ ನೋಡ್ರಿ 6:30 ಮ್ಯಾಗಲತ್ತದ. ಅವಾಗ ಮೊದಲೆಲ್ಲ ಇಲ್ಲಿದ್ದಾಗ ಈ ಹಾದಿ ಏನು ಈಸಿ ಅನಿಸ್ಬಿಡ್ತೈತ್ರಿ, ನಡ್ಬರ್ಕಿನ ಹಾದಿ ಆರಾಮ್ ಹೋಗ್ತೀನಿ ಬಿಡು ಅಂಥೇಳಿ. ಈಗ ಮಾತಾಡ್ಲಕ್ಕೆ ಕೂಡ ಎನರ್ಜಿ ಇರ್ಲಾರ್ದಷ್ಟು ದಮ್ ಬರ್ಲಾತದ್ರಿ ಫ್ರೆಂಡ್ಸ. ನೋಡಮಂತ್ರಿ ತೋಟಕ್ಕೆ ಹೋದ ಕೂಡಲೇ ವಿಡಿಯೋ ಶೇರ್ ಮಾಡ್ಕೊಳಕ್ಕಾದ್ರೆ ಖಂಡಿತವಾಗ್ಲೂ ಶೇರ್ ಮಾಡ್ಕೊತೀನಿ. ಈಗ ಹೋಗ್ತೀನಿ ರೀ, ತೋಟದ ಹಾದಿ ಹೆಂಗದತ್ತೆ ತೋರಿಸ್ತೀನಿ ನಮ್ಮೂರ ಕಡೆ ಬೆಳೆಗಳು. ಇದು ನೋಡ್ರಿ ನಮ್ಮ ಅಣ್ಣ ತಮ್ಮರ ಹೊಲನೇ. ಇದು ಹಾಕಿರಿ ಫ್ರೆಂಡ್ಸ ತೊಗರಿ. ಫೋನ್ ಬೇರೆ ಸ್ವಿಚ್ ಆಫ್ ಆಗ್ಲಕತ್ತದ. ಆಲ್ರೆಡಿ 8% ಬಂದದ್ರಿ, 8 ಅದ ರೀ. ಇನ್ನು ಸ್ವಿಚ್ ಆಫ್ ಆಗುತ್ತಾ ಗೊತ್ತಿಲ್ಲ.
ನಮ್ಮ ಅಕ್ಕ ನೋಡ್ರಿ ಫ್ರೆಂಡ್ಸ, ಕಟ್ಗಿ ತೊಗೊಂಡು ಊರಾಗ ಹೊಂಟಾಳ.
ಹ್ಮ್.
ಊರನ್ ಮನ್ಯಾಗ ಇರ್ತಾರೆ ಅವರು.
<laughs>
ನಾವು ಹೊಲಕ್ಕೆ ಹೊಂಟೀವಿ, ಅವ್ರು ಊರಾಗ ಹೊಂಟ್ರಿ. ಹಿಂಗದಾರ. ನಾವು ತೋಟದ ಮನ್ಯಾಗ ಇರೋ ಕಾರಣ ನಾವು ತೋಟಕ್ಕೆ ಹೊಂಟೀವಿ, ಅವರು ತೋಟದಿಂದ ಕೆಲಸ ಮುಗಿಸ್ಕೊಂಡು ಹೊಲಕ್ಕೆ ಹೊಂಟಾಳ.
ಹ್ಮ್.
ಭಾಳ ದಿನ ಆಗಿತ್ತು ಸಿಕ್ಕು ಮಾತಾಡಿ, ಅದೇನೋ ಒಂಥರ ಹಳೆ ಮೆಮ್ರಿ ಹೊಳ್ಳೆಲ್ಲ ಬಂದ್ಬಿಟ್ಟು ರೀ.
ಐದು. ಹ್ಮ್. ಇದೊಂಥರನು.
ಇದೊಂಥರ
ಹ್ಮ್.
ಕಟ್ಟಿಗೆ ಕೈಯಾಗ ಹಾಲ ತಗೊಂಡು ಹೊಂಟಾಡ್ರಿ. ಅಲ್ಲಿ ಮಕ್ಳು ಹೊಂಟಾರ.
ಹಾಲ ತಗೊಂಡು ಹೊಂಟ, ಹಿಂದ ಮಕ್ಳು ಹೊಂಟ್ರ.
ಹ್ಮ್
ಹ್ಮ್.
ಆರಾಮದೀವ್ರಿ.
ಹ್ಮ್.
ಇವ್ರು ನೋಡ್ರಿ ನಮ್ಮ ಮಕ್ಕಳ್ರಿ ಫ್ರೆಂಡ್ಸ.
ಹೋಗು.
ಹಾಯ್ ಕರ್.
ಅಲ್ಲೋದ್ರ ಗೊತ್ತೈತಿ, ಯಾರು ಹುಡುಗರು ಸಂಗಡ ಕರ್ಕೊಂಡು ಹೋಗಿದ್ದೀನಿ.
ಯಾಕವ್ವ ನಾಚಿಕ್ ಬರ್ತದೇನವ್ವ?
ಹ್ಮ್. ಹ್ಮ್.
ನಡಿ ನಡಿ, ನಸಕಾಯ್ತು.
ಏನೋ ಈ ಊರನ್ನ ಬಿಟ್ಟಿ.
ಮತ್ತೆ ಏನ್ ಮಾಡ್ತಿ, ಊರನ್ನ ಬಿಟ್ಟಿ ಅಥವಾ ಊರೇನು ಬಿಡ್ಬೇಕತ್ ಬಿಟ್ಟಿನಿ?
ಆ. ಇಲ್ಲ ಬಿಡು, ಏನು ಅದೊಂದು ಬರಲ್ಲ, ಏನು ಬರಲ್ಲ.
ಹಾ, ಮತ್ತ ಈ ನಡ್ಕೋತ ಹೊಂಟೀನಿ, ಮುಗಿದ ಕೆಲಸ.
ಅಲ್ಲೇ ನಿಂತಾಡ.
ಸುಮ್ ಇನ್ನ ಕತ್ಲಾತದ, ಅಲ್ಲಿ ಎಲ್ಲಿ ಕುಂದ್ರದ್ ಬೇಡ ಅಂತ ಹೇಳಿಕೆ ಸಣ್ಣಗೆ ಹೊಂಟೀನಿ ಮತ್ತೆ.
ಹ್ಞೂ, ಆಯ್ತು. ಆಯ್ತು, ಆನಂದ ಹೂ ಆಗ್ಯದ ನಿನಗೆ. ಮುದ್ಕಣ ಆರಾಮ?
ಆರಾಮರ.
ಹ್ಞೂ ಹ್ಞೂ. ಮುದ್ಕಣಗಿಟ್ಟು ಅಡಿಗೆ ಎಲ್ಲ ಮಾಡಿ ಇಟ್ಟು ಬರ್ತೀನಿ.
ಏನ್ ಮಾಡಿ ನಾ ಅದೇನ್ ಇಟ್ಟು ಮಾಡಿದ್ದಂತ ಆತ ಅಡ್ಗೆ. ಸುಮ್ ರೊಟ್ಟಿ ರೊಟ್ಟಿ ಇದು ಹೋಳ್ಗಿ ಚೋಡ ಅದು ಮಾಡಿಟ್ಟಿನಿ.
ಸಾಲ ಬರೀ ರೊಟ್ಟಿ ಅಂತಾರ ನಾಲ್ಕು. ಕಾಣ ತರ್ತಾವ, ಹೆಂಗಾರೆ ಮಾಡ್ತಾರ. ಕತ್ತ ನಡಿ.
ನಸಕಾತ ಹೋತ್ನಿ.
ಹ್ಞೂ, ಅಲ್ಲಿಂದ ಆಯ್ತಾರ. ಅಯ್ಯೋ ಅಮ್ಮ ಬಾ.
ಹಾಂ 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 ಹೊಳ್ಳಿ ಹೋಗ ಬರ್ತೀನತ್ತ.
ನೋಡಿ ಫ್ರೆಂಡ್ಸ್, ಆಗಲೇ ಹೇಳಿದ್ದೆ ನಾನು ಇನ್ನೂ ಒಂದು ಬಳಗ ಅದಂತೇಳಿ. ಈ ಬಳಗ ಕೂಡ ತುಂಬಾ ಮಿಸ್ ಮಾಡ್ಕೋತೀನಿ ನಾನು. ಯಾಕಂದ್ರೆ ರಕ್ತ ಹಂಚ್ಕೊಂಡು ಅಕ್ಕ ತಂಗಿಯಾಗಿ ಹುಟ್ಟಬೇಕಂತೇನಿಲ್ರಿ, ಎಲ್ಲಿ ಪ್ರೀತಿ ಇರ್ತದ ಅವರೇ ಒಂದು ಅಕ್ಕ ತಂಗಿ ಅಂತ ಅನ್ಕೋಬೋದು ನೋಡ್ರಿ ಫ್ರೆಂಡ್ಸ. ಅಷ್ಟು ನನ್ನ ಬೆನ್ನಿಗೆ ಬಿದ್ದ ತಂಗಿಗಿಂತ ಅವ್ರು ನನಗೆ ಹೆಚ್ಚಿನ ಪ್ರೀತಿ ತೋರಿಸ್ತಾ ಇದ್ರು. ಆದರೆ ಇಲ್ಲಿರುವಾಗ ಕೂಡ ತುಂಬಾ ಕ್ಲೋಸ್ ಇದ್ದೇವೆ, ಇನ್ನೂ ಕೂಡ ಕ್ಲೋಸೇ ಅದೀವಿ. ನಾನು ಬಂದೀನಿ ಅಂದರೂ ಕೂಡ ಅವರು ತುಂಬಾ ಖುಷಿ ಪಡ್ತಾರೆ, ಈ ಕಡೆ ಬಾ ಈ ಕಡೆ ಬಾ ಅಂಥೇಳಿ. ಅವ್ರು ಬಿಡಲಿಲ್ಲ ರೀ ಫ್ರೆಂಡ್ಸ್. ಅವ್ರ ಮನೆಗೆ ಹೋಗಿ ತಂದಿರುವ ಸೀರೆಗಳನ್ನು ನೋಡ್ತಾ ಇದ್ರು. ಈ ಹಳ್ಳಿ ಕಡೆ ನೋಡ್ರಿ ಫ್ರೆಂಡ್ಸ, ಹಿಂಗೆ ಅದ. ಯಾರಾದರೂ ಏನಾದರೂ ಹೊಸ ಬಟ್ಟೆ ತೊಗೊಳ್ಳಿ, ಅಕಸ್ಮಾತ್ ಏನು ತೊಗೊಳ್ಳಿ, ಅದನ್ನು ಒಬ್ರಿಗೊಬ್ರು ಶೇರ್ ಮಾಡ್ಕೊಳ್ಳೋದಾಗಲಿ, ಉಟ್ಕೊಳ್ಳೋಕೆ ಕೊಡೋದಾಗಲಿ. ಈಕೆ ಹುಡುಗಿ ನಮ್ಮದು ನೆಗಣಿ ಆಗ್ಬೇಕ್ರಿ ಫ್ರೆಂಡ್ಸ್, ನಮ್ಮ ನೆಗಣಿ ಮಗಳು. ಸಣ್ಣವ ನಾನು ಉಟ್ಕೊಂಡು ನೋಡ್ತೀನಿ ಸೀರೆ ನೋಡಲಿ ಅಂತೇಳಿ ಸೀರೆ ಓಪನ್ ಮಾಡಿ ಉಟ್ಕೋತಾ ಇದ್ದಳ್ರಿ ಫ್ರೆಂಡ್ಸ್. ಯಾಕಂದ್ರೆ ಮಕ್ಳಿಗೆ ಕೂಡ ತುಂಬಾ ಕ್ಯೂರಿಯಾಸಿಟಿ. ಅದರಲ್ಲಿ ನಾನು ಕಂಡ್ರಂತೂ ಅವರಿಗೆ ನಿಜ ರೀ ಫ್ರೆಂಡ್ಸ್, ಅದು ಹೇಳಿದ್ರೆ ಬಾಯಿಲೆ ಹೇಳೋ ಮಾತಲ್ಲ ಫ್ರೆಂಡ್ಸ್. ಅಷ್ಟು ಪ್ರೀತಿಲಿಂದ ಆ ಮಕ್ಕಳು ಕೂಡ ಅಷ್ಟೇ ಕಾಳಜಿಯಿಂದ ನನ್ಗೆ ಈ ರೀತಿ ಹೆಲ್ತ್ ಇಶ್ಯೂ ಇರೋ ಕಾರಣ ತುಂಬಾ ಪ್ರೀತಿ ತೋರಿಸ್ತಾರೆ, ತುಂಬಾ ಕಾಳಜಿ ಮಾಡ್ತಾರೆ. ಇಲ್ಲಿ ಕೂಡ 1-1.5 ತಾಸು ಕೂತು ರಿಟರ್ನ್ ನಮ್ಮ ತೋಟಕ್ಕೆ ಹೋದರೆ ಫ್ರೆಂಡ್ಸ. ಎಲ್ಲರೂ ಕೂಡ ಇಲ್ಲಿ ಅತ್ತೆ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ತುಂಬಾ ಹಿಂದಿನ ಹಳೆಯ ಮಾತುಗಳನ್ನು ಆಡ್ಕೊತ ಮೆಮೊರಿಗಳನ್ನು ನೆನಪು ಮಾಡ್ಕೊತ 1-1.5 ತಾಸು ಕುಳಿತ್ಕೊಂಡಿದ್ದರು ಫ್ರೆಂಡ್ಸ. ನಿಮಗೂ ಕೂಡ ಈ ರೀತಿ ಊರನ್ನ ಮಿಸ್ ಮಾಡ್ಕೋತಿದ್ರಿ ಅಂದ್ರೆ ದಯವಿಟ್ಟು ತಿಳಿಸ್ರಿ, ನೀವು ಕೂಡ ಊರನ್ನ ತುಂಬಾ ಮಿಸ್ ಮಾಡ್ಕೋತೀನಿ ಅಂತ. ನಾನಂತೂ 100ಕ್ಕೆ 98% ಊರೇ ಮಿಸ್ ಮಾಡ್ಕೋತೀನಿ ಫ್ರೆಂಡ್ಸ. ಅನ್ಕೋತಾರೆ ಕೆಲವಷ್ಟು ಜನ ಇಲ್ಲಿರೋರು, ಇಲ್ಲ ಏನು ಪುಣಾದಾಗ ಅದಾಳ, ಆರಾಮದಾಳ ಆಕಿ, ಇನ್ನೇನು ಈ ಕಡೆ ನೆನ್ಸಂಗಿಲ್ಲ ಅಂತೇಳಿ ಅವ್ರ ಮೈಂಡ್ನೊಳಗೆ ಇರ್ಬೋದು ರೀ. ಆದರೆ ನನಗೆ 98% ನನಗೆ ಜೀವನ ಎಲ್ಲ ಇಲ್ಲಿ ಅದ ರೀ ಫ್ರೆಂಡ್ಸ್. ಆದರೆ ನೀನು ಅನಿವಾರ್ಯ ಕಾರಣ ಏನೂ ಮಾಡೋಕ್ಕಾಗಲ್ಲ ಅನ್ನೋ ಉದ್ದೇಶಕ್ಕಾಗಿ ನಾನು ಅಲ್ಲಿ ಪುಣಾದೊಳಗೆ ಇರೋದು. ಈಗ ಸಂಜೆ ಟೈಮಲ್ಲಿ ನಮ್ಮ ಮೈದ್ನು ಕೂಡ ಫೋನ್ ಮಾಡ್ತಾರೆ ರಿಟರ್ನ್, ಒಂದು ಸ್ವಲ್ಪ ಕತ್ಲಾಗೈತಿ, ದೂರ ಅದ, ಇನ್ನೂ ಒಂದು ಸ್ವಲ್ಪ ಗಾಡಿ ತೊಗೊಂಡು ಬಾರಪ್ಪ ಅಂತೇಳಿ ನಮ್ಮ ಮೈದ್ನ ಕರ್ಯಾಕೆ ಬಂದಾರೆ ಫ್ರೆಂಡ್ಸ್. ಆದರೆ ಅಕ್ಕ ಮತ್ತು ಅತ್ತಿಗಳು ಬಿಡಲಿಲ್ಲಲ್ರಿ, ಸ್ವಲ್ಪ ನಾಷ್ಟ ಮಾಡು ನಾಷ್ಟ ಮಾಡು ಅಂತೇಳಿ ಸೋಡಾನ ಹಾಕಿ ತಂದು ಕೊಟ್ರಿ. ಈಗ ಹೋಗುವಾಗ ಅವ್ರದ್ದು ಮನೆಯೊಳಗೆ ಹಾಲು ಅದಾವಂತೇಳಿ 2 ಬಾಟಲ್ ಹಾಲನ್ನ ತುಂಬಿಕೊಟ್ಟು ಈಗ ನನಗೆ ಕವರ್ನ್ಯಾಗ ಹಾಕಿ ಕೊಡ್ತಾಯಿದ್ರು ಫ್ರೆಂಡ್ಸ. ಇದನ್ನೆಲ್ಲ ತುಂಬಾ ಮಿಸ್ ಮಾಡ್ಕೋತಾ ಇದ್ದೀನಿ. ಅಷ್ಟೇ ಪ್ರೀತಿಲಿಂದ ಅಷ್ಟೇ ಇದ್ರಲಿಂದ ಇದ್ದೇವ್ರಿ. ಎಲ್ಲ ಮಕ್ಕಳು ಕೂಡ ಸಣ್ಣ ಹೋಗಬೇಡ, ಇವತ್ತೊಂದು ಒಂದು ನೈಟ್ ಇಲ್ಲೇ ಇರು, ನಮ್ಮ ಮನೆಯೊಳಗೆ ಇರು, ನಮ್ಮ ಮನೆಯೊಳಗೆ ಇರು ಅಂತ ಮಕ್ಕಳು ತುಂಬಾ ಇದು ಕಾಡಿಸ್ಲಕತ್ತಿದ್ರು. ಇವತ್ತೊಂದು ಏನಾರು ಇಲ್ಲಮ್ಮ ಹೋಗ್ತೀನಿ ಅಂತೇಳಿ ಅವರಿಗೆಲ್ಲ ಹೇಳಿ ಈಗ ರಿಟರ್ನ್ ನಮ್ಮ ತೋಟಕ್ಕೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ. ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೋತೀನಿ. ಮತ್ತೆ ಮುಂದಿನ ಲಾಗಲ್ಲಿ ಇನ್ನೊಂದು ಶೇರ್ ಮಾಡ್ಕೊಂಡಿದ್ದೀನಿ ನೋಡಿರಿ. ಇದೇ ರೀತಿ ಸಪೋರ್ಟ್ ಮಾಡಿರಿ. ಧನ್ಯವಾದಗಳು ಫ್ರೆಂಡ್ಸ್.